ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಈ ಒಂದು ರಾಶಿಯವರಿಗೆ ಮೂವತ್ಮೂರು ಕೋಟಿ ದೇವರುಗಳ ಮತ್ತು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಕೃಪೆಯು ಈ ಎಂಟು ರಾಶಿಯವರಿಗೆ ಸಿಗ್ತಾ ಇದೆ. ಈ ರಾಶಿಯವರು ಕೆಲಸ ಕಾರ್ಯದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳುತ್ತಾರೆ. ಈ ಒಂದು ತಿಂಗಳು ತುಂಬಾನೇ ವಿಶೇಷವಾಗಿದೆ ಅಂತ ಹೇಳಬಹುದು. ಈ ಒಂದು ತಿಂಗಳಲ್ಲಿ ಈ ರಾಶಿಯವರಿಗೆ ಶುಕ್ರ ದಶೆ ಆರಂಭವಾಗ್ತಾ ಇದೆ ಅಂತ ಹೇಳಬಹುದು. ಈ ಒಂದು ದಿನ ತುಂಬಾನೇ ವಿಶೇಷವಾಗಿದೆ ಅಂತ ಹೇಳಬಹುದು. ಇನ್ನು ಈ ದಿನದಿಂದ ಕೆಲವು ರಾಶಿಗಳಿಗೆ ಹಲವು ವರ್ಷಗಳು ತುಂಬಾ ಬದಲಾವಣೆ ಕಾಣುತ್ತೆ ಅಂತ ಹೇಳಬಹುದು. ಮತ್ತು ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ಯೋಗ ಫಲ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಬರೋಣ ಬನ್ನಿ ಸ್ನೇಹಿತರೆ. ನೀವು ಹಿಂದೆ ಪಟ್ಟ ಕಷ್ಟಗಳಿಗೆ ಪ್ರತಿಫಲ ಸಿಗುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಾಧ್ಯತೆ ಇದೆ. ಇಂದಿನಿಂದ ಮೂವತ್ಮೂರು ಕೋಟಿ ದೇವರುಗಳ ಆಶೀರ್ವಾದ ಈ ರಾಶಿಯವರಿಗೆ ಸಿಗ್ತಾ ಇದೆ ಅಂತ ಹೇಳಬಹುದು. ಆದ್ದರಿಂದ ಈ ರಾಶಿಯವರು ತುಂಬಾನೇ ಅದೃಷ್ಟವಂತರು ಅಂತ ನಾವು ಹೇಳಬಹುದು. ನೀವು ಮಾಡುವಂತಹ ಕೆಲಸದಲ್ಲಿ ಉತ್ತಮವಾದ ಫಲಿತಾಂಶವನ್ನು ನೀವು ತೆಗೆದುಕೊಳ್ಳಬಹುದು. ನಿಮ್ಮ ಕಠಿಣ ಪರಿಶ್ರಮ ನಿಮಗೆ ಉತ್ತಮವಾದ ಫಲಿತಾಂಶವನ್ನು ತಂದುಕೊಡುತ್ತದೆ. ಅಸೂಯೆ ಪಡುವ ಜನರು ನಿಮ್ಮ ಕಾರ್ಯಕ್ಕೆ ತಡೆ ಹಾಕಬಹುದು. ಸ್ನೇಹಿತರೆ, ನೀವು ಈ ಒಂದು ಸಮಯದಲ್ಲಿ ತುಂಬಾನೇ ಹುಷಾರಾಗಿ ಇರಬೇಕು ಅಂತ ಹೇಳಬಹುದು. ಉದ್ಯಮಗಳು ಆಗಿದ್ರೆ ನೀವು ಯಶಸ್ಸನ್ನು ಕಾಣ್ತೀರಾ. ಕುಟುಂಬ ಜೀವನದಲ್ಲಿ ಕೂಡ ಏನಾದರೂ ಸಮಸ್ಯೆ ಇದ್ರೆ ಅದನ್ನು ನೀವು ಕೊನೆಗಾಣಬಹುದು. ಮತ್ತು ಹಣಕಾಸಿನ ವಿಚಾರದಲ್ಲಿ ನೀವು ತುಂಬಾನೇ ಜಾಗೃತರಾಗಿ ಇರಬೇಕು. ಹೊಸ ಒಂದು ಕೆಲಸವನ್ನು ಮಾಡಲು ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅದರಿಂದ ಮುಂದುವರಿಯಬಹುದು. ಈ ಒಂದು ರಾಶಿಯವರಿಗೆ ಈ ದಿನದಿಂದ ತುಂಬಾನೇ ಅದೃಷ್ಟ ಅಂತ ಹೇಳಬಹುದು. ಮತ್ತು ಈ ಎಂಟು ರಾಶಿಯವರು ಹಿರಿಯರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತಾರೆ ಅಂತ ನಾವು ಹೇಳಬಹುದು. ಹಾಗಾದ್ರೆ ಇಷ್ಟೆಲ್ಲ ಲಾಭವನ್ನು ಪಡೆದು ತಾಯಿ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆಯುವಂತಹ ರಾಶಿ ಯಾವ್ಯಾವು ಅಂತ ತಿಳ್ಕೊಬರೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿ, ಸಿಂಹ ರಾಶಿ, ಮಕರ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮೀನರಾಶಿ. ಈ ಎಂಟು ರಾಶಿಯವರು ಮೂವತ್ಮೂರು ಕೋಟಿ ದೇವರುಗಳ ಆಶೀರ್ವಾದವಿದ್ದು ತುಂಬಾನೇ ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಂತಾರೆ ಅಂತ ಈ ವಿಡಿಯೋದಲ್ಲಿ ಹೇಳಬಹುದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.